ನೂರ ಎಂಟು ಜಗದ್ಗುರು ಶ್ರೀ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಇನ್ನೊಬ್ಬ ಪೂಜಾರಿಗಿಂತ ಪರಮ ಪೂಜ್ಯ ಶ್ರೀ ಬಸವ ಮಾದಾರ ಚೆನ್ನಯ್ಯ ಸ್ವಾಮಿಗಳ ಪಾದಕ್ಕೂ ಸಹ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಸಮಾರಂಭದ ಅಧ್ಯಕ್ಷರು ಗ್ರಾಮದ ಹಿರಿಯರಾದ ಸಿದ್ದಣ್ಣವರೇ, ಉಪನ್ಯಾಸ ನೀಡಲಿಕ್ಕೆ ಬಂದಂತಹ ಶಾಂತರಾಜ್ ಪಾಟೀಲ್ ಅವರೇ, ಮಾಜಿ ಶಾಸಕ ಬಂದ ಡಾಕ್ಟರ್ ರಂಗಪ್ಪನವರೇ, ಈ ಸಭೆಗೆ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಪ್ರಾಸ್ತಾವಿಕ ಸವಿಸ್ತಾರವಾಗಿ ಈ ಗ್ರಾಮದ ಇತಿಹಾಸವನ್ನ ದೇವಸ್ಥಾನದ ವಿಜಯದ ಜಯದೇವಪ್ಪನವರೇ, ವೇದಿಕೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ, ನನ್ನ ಸಮಸ್ತ ಹಿರಿಕಿರೆ ಶರಣರೇ, ಶರಣರೇ, ತಾಯರೇ, ಮತಮಿತ್ರರೇ, ಸ್ನೇಹಿತರೆ, ವಿಶೇಷವಾಗಿ ತಾಯಂದ್ರೆ, ಯಾಕೆ ನಿಮಗೆ ವಿಶೇಷವಾದ ಸ್ಥಾನಮಾನ ನಾವು ನಾನು ಕೊಡ್ತಾ ನನ್ನ ಕಣ್ಣಾಗೆ ಅಂದ್ರೆ, ನಾವು ಇತ್ತೀಚೆಗೆ ಯಾವುದೇ ಕಾರ್ಯಕ್ರಮಗಳು ಜೆ ಜೆ ಎಮ್ನಿಂದ ಹಿಡಿದು ನೀರಿನಿಂದ ಹಿಡಿದು ಗುಡ್ಡದವರೆಗೆ ಯಾವುದೇ ಕಾರ್ಯಕ್ರಮ ಹಳ್ಳಿಗೆ ಹೋದ್ರು ಸಹ ನಮ್ಮ ಸ್ತ್ರೀ ಶಕ್ತಿ ಸಂಘ, ಸ್ವಸಹಾಯ ಗುಂಪು, M B M B K, ಆಶಾ ಕಾರ್ಯಕರ್ತರು ಇವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದ್ರೇ ಪಾತ್ರ ಭಾಗವಹಿಸ್ತಾರೆ. ಪುರುಷರು ಬರಲ್ಲ ಅಂತ ನೀವು ಬಹಳ ಕಮ್ಮಿ, ಎಲ್ಲ ಮುಖ್ಯನ ಕೊನೇ ಬರ್ತೀವಿ ನೀವು ಊಟ ಮಾಡಕ್ಕೆ. ಅವ್ರು ನೋಡಿ ಇವತ್ತು ಯಾಕೆ ಅಂತ ಹೇಳಿದ್ರೆ, ಬೆಳಿಗ್ಗೆ ನಾಲ್ಕೂವರೆಯಿಂದ ದೇವ್ರ ಕಾರ್ಯಕ್ರಮ ಪೂಜೆ ಪುನಸ್ಕಾರ ಅಭಿಷೇಕ ಆಗಿತ್ತು. ನಾ ಐದು ನಾಲ್ಕು ಗಂಟೆಗೆ ಎದ್ದು ಬಂದವರು ಮಕ್ಕಳಿಗೆಲ್ಲ ಸ ಪೂಜೆ ಸ್ನಾನ ಮಾಡಿ ತಿಂಡಿ ಕೊಡಿಸಿ ಒಂಬತ್ತು ಗಂಟೆವರೆಗೂ ಇದ್ದು ದೇವ್ರ ಕಾರ್ಯಕ್ರಮ ಪೂರ್ತಿ ಮುಗಿಸಿ ಕಳಸಾರೋಹಣ ಆಗೋರ್ಗು ಇತ್ತು. ಮತ್ತು ಕೊನೆಗೆ ಹೋಗಿ ಹುಡುಗರಿಗೆ ಊಟ ಮಾಡಿಸಿ ಬಂದು ಈ ಕಾರ್ಯಕ್ರಮದ ನೂರಕ್ಕೆ ನೂರು ಅರ್ಧ ಅವರೇ ಇದ್ದಾರೆ ಅನ್ಕೊಂಡ್ರೆ ಮತ್ತು ಧರ್ಮ ಅವರಿಂದ ಆಯಿತು ನಮ್ಮಿಂದ ಆಯಿತು ಅಂತಕ್ಕಂಥ ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಅವ್ರಿಗೆ ವಿಶೇಷವಾದಂಥ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ದೇವಸ್ಥಾನ ನೋಡಿ ನಾನು ಏನು ಅನಿಸ್ತು ಅನ್ಕೊಂಡ್ರೆ, ಒಂದು ದೊಡ್ಡ ಆಸ್ಥಾನದಲ್ಲಿ ಆಸ್ಥಾನದಲ್ಲಿ ಇದೇ ರೀತಿಯಾದ ಒಂದು ದೇವಸ್ಥಾನ ಕಟ್ಟಿದ್ರು ರಾಜರ ಆಸ್ಥಾನದಲ್ಲಿ. ಇದೇ ರೀತಿ ಅಭಿಷೇಕ ಮಾಡಿದ್ರು, ಎಲ್ಲ ಆಗಿತ್ತು. ಬೆಳಗ್ಗೆ ಎಲ್ಲ ಆದ್ಮೇಲೆ ಆ ದೇವರ ಮುಂದೆ ನೀವೆಲ್ಲ ಒಳಗಡೆ ಹಾಕಿದ್ರಿ, ಹಂಗೆ ಹೊರಗಡೆ ಎಡೆ ಹಾಕಿದ್ರಂತೆ. ಆ ಊರಿಗೆ ಒಬ್ಬರು ಸಾಧುಗಳು ರಾತ್ರಿ ಬಂದ ದೇವಸ್ಥಾನದಾಗ ಉಳ್ಕೊಂಡಿದ್ರಂತೆ. ಬೆಳಗ್ಗೆ ನೋಡ್ತಾರೆ ಎಲ್ಲ ಎಡೆ ಎಡೆ ಹೊರಗಡೆ ಇತ್ತಂತೆ. ಅವ್ರಿಗೆ ಹಸುವಾಗಿತ್ತು, ಎರಡು ದಿವಸ ಯಾರು ಊಟ ಹಾಕಿದ್ದಿಲ್ಲ, ಹಸುವಾಗಿತ್ತು ಸ್ವಾಮಿಗೆ. ಅದೇ ಮಾಡ್ತಾರೆ ಮೆಲ್ಲಕ್ಕ ಎಡೆ ತಗೊಂಡು ಊಟ ಮಾಡ್ತಾರೆ. ಊಟ ಮಾಡಿದಂಥ ಆ ಊರೊಬ್ಬ ಭಕ್ತ ಹೋಗಿ ಗ್ರಾಮದ ಯಜಮಾನಿ ಸಿದ್ದಣ್ಣ ಅಂತ ಯಜಮಾನಿಗೆ ಹೋಗಿ ಹೇಳಿದಂತೆ, ನೋಡ್ರಿ ಆ ಸ್ವಾಮಿ ಸ್ವಾಮಿ ನಮ್ಮ ಸ್ವಾಮಿ ಇಟ್ಟಂಥ ಅಡಿಗೆನ ಕದ್ದು ಊಟ ಮಾಡೈತಿ ಅನ್ನಂತ. ಆ ಊರಲ್ಲಿ ಒಂದು ನಿಯಮ ಇತ್ತಂತ ಮಹಾರಾಜ ಆಸ್ಥಾನದಲ್ಲಿ ಅಂದ್ರೆ, ಯಾರೇ ಗ್ರಾಮಸ್ಥರು ಏನೇ ಕದ್ದು ಸಹ ಅವ್ರ ಬಲಗೈ ಕತ್ತರಿಸ್ತಕ್ಕಂಥ ನಿಯಮ ಇತ್ತು ಆಗಿನ ಕಾಲದಲ್ಲಿ. ಈಗ ಹಾಕ್ತಿ ಹಂಗಂದ್ರೆ ಜೈಲಿಗೆ ಹಾಕ್ತಾರೆ ಬಿಟ್ಟರೆ ಅಂತ. ಅವಾಗ ಏನಂದ್ರೆ ಅವನು ರಾಜ ಕರ್ಸಿದ್ರು, ಆಸ್ತಿ ನಿಲ್ಲಿಸಿದ್ರು, ಅವ್ನಿಗೆ ಬಲಗೈ ಕಟ್ ಮಾಡ್ಬೇಕು ಅಂತ ಆದೇಶ ಕೊಟ್ಟರು. ಅವಾಗ ಅವನು ಒಂದೇ ಒಂದು ಬೇಡಿಕೆ ಇಟ್ಟಿಟ್ಟು ನನ್ನ ಸ್ವ ಮಹಾರಾಜ ಹತ್ರ, ಮಹಾರಾಜರೇ ನನ್ನ ಕೈ ಕತ್ಸ, ನಿಮ್ಮ ನಿಮ್ಮ ನಿಬಂಧನೆಗೆ ನಿಮ್ಮ ಕಾನೂನಿಗೆ ನಾನೇನು ವಿರುದ್ಧಿಲ್ಲ, ಅದು ನಂದು ಒಂದೇ ಒಂದು ಬೇಡಿಕೆ ಐತಿ, ಅದನ್ನು ತಾವು ಕೇಳ್ತೀರಾ ಅಂತ ಕೇಳಿದಂತೆ. ಏನು ಹೇಳಪ್ಪ ಅಂತ ಹೇಳಿದಾಗ ಅವ್ನು ಹೇಳಿದಂತೆ, ನೋಡ್ರಿ ನನ್ನ ಚೀಲದಲ್ಲೊಂದು ತಟ್ಟೆ ಐತೆ, ಆ ತಟ್ಟೆ ಉಜ್ಜಿದ್ರೆ ಬಂಗಾರನೇ ಬರ್ತದೆ. ತಾವು ದಯವಿಟ್ಟು ಪರೀಕ್ಷೆ ಮಾಡಿ ಯೋಚನೆ ಮಾಡಿ ಆಮ್ಯಾಗೆ ನೀವು ಶಿಕ್ಷೆ ಕೊಡ್ರಿ ಅನ್ನಂತೆ. ಆಯಿತು ಅಂತ ತೆಗೆದ ಮಹಾರಾಜರ ಕೈ ಕೊಟ್ಟ. ಮಹಾರಾಜರು ಪಕ್ಕದಾಗ ಉದ್ದನ್ನು ಕರೆದ್ರು. ಕರೆದು ಜಯಪ್ಪ ಉಚ್ಚಪ್ಪ ಇದ್ನ ಅಂದರು. ಅವನು ಆಮೇಲೆ ತಡ್ರಿ ತಡ್ರಿ ಅನ್ನಂತ ಅವನು. ಏನು ಅನ್ನಂತೆ, ಯಾರೂ ಸಹ ಜೀವನದಲ್ಲಿ ಕಳ್ಳತನ ಮಾಡದಿದ್ದರು, ಸುಳ್ಳು ಹೇಳಿದ್ರು, ಮೋಸ ಮಾಡಿದ್ರು, ಲಂಚ ತಗೊಳ್ದಿದ್ದರು ಮಾತ್ರ ಅದನ್ನು ಉಜ್ಜತಕ್ಕಂಥ ಯೋಗ್ಯರು, ಬಾಕಿ ಯೋಗ್ಯತೆ ಇಲ್ಲ ಅಂದ್ರೆ. ಅವಾಗ ಅವ್ರದ್ದು ಜೆ ಜವಾಬ್ದಾರಿ ಕೊಟ್ಟ, ಅವ್ರದ್ದು ಆಗಲ್ಲ ಪಕ್ಕ ಡಾಕ್ಟ್ರಿಗೆ ಕೊಟ್ಟ, ಪಕ್ಕ ಕೊಟ್ಕೊಂತ ಶಾಂತರಿಗೆ ಕೊಟ್ಕೊಂತ ಕೊಟ್ಟು ಎಲ್ಲರೂ ಅದ್ದಾಗಿರಂತೆ. ಪುರೋಹಿತರಿಗೆ ಕೊಟ್ಟರು, ಇಲ್ಲಿ ಬುದ್ಧಿ ನಾನು ಏನೇನೋ ತಪ್ಪು ಮಾಡಿದ್ರು ಮಾಡಿರ್ಬೋದಾ ಅಂತ. ಸೇನಾಧಿಪತಿ ಕೊಟ್ಟರೆ ಅವನು ಒಂದು ಹೇಳಿದಂತೆ. ಪಂಡಿತರಿಗೆ ಕೊಟ್ಟರೆ ಇಲ್ಲಿ ಬುದ್ಧಿ ನಾನು ಏನೋ ತಪ್ಪು ನನ್ನ ಜೀವನದಲ್ಲಿ ಮಾಡಿರಲೇಬೇಕು, ನನಗೆ ಮಾಡಿಲ್ಲ ಅಂತ ಕೇಳಕ್ಕೆ ನಾನು ಆ ಶಿಕ್ಷೆ ಅದನ್ನ ಉಜ್ಜಕ್ಕಾಗಲ್ಲ ಬುದ್ಧಿಯಲ್ಲಿ. ಕೊನೆ ಮಂತ್ರಿ ಕೊಟ್ಟರಂತೆ, ಅಯ್ಯೋ ಹೇಳಿಕೊಳ್ಳಿ ರಾಜಕಾರಣಿಗಳು ಕೈ ಕೊಡ್ತಿಲ್ಲಪ್ಪ, ನಾವು ಮಾಡಬಾರ್ದು ಮಾಡಿರ್ತೀವಿ, ನಾನು ದೇವರೇ ಉಜ್ಜಲ್ಲಪ್ಪ ನನ್ನ ನಮ್ಮಂತರ ಕೈ ಕೊಟ್ಟಾಗ. ಅವಾಗ ಆಶ್ಚರ್ಯ ಆಗಿ ಅವ ಏನು ಮಾಡೋಕು ಅಂತ ಯೋಚನೆ ಮಾಡಿದಂತೆ ಗುರು. ಕೊನೆಗೆ ಅವನೇ ಅವನೇ ಹೇಳಿದಂತೆ, ಆಯ್ತು ಬುದ್ಧಿ ಶಿಕ್ಷೆ ಕೊಡಿ, ನನಗೆ ತೊಂದಿಲ್ಲ, ಆದರೆ ನಿಮ್ಮಂಥರೂ ಸಹ ರಾಜರಾದಂಥರೂ ಸಹ ನಾನು ಮಾಡಿದ್ದು ನಿಜ ಆಯ್ತು ಒಪ್ಕೊಂತೇನೆ, ರಾಜ ನಿಮ್ಮ ಶಿಕ್ಷೆಗೂ ಒಪ್ಕೊಂತೇನೆ, ನಿಮ್ಮಂಥರೂ ಸಹ ನನಗೆ ಬಂಗಾರದ ಉದ್ಯತ ಬರ್ತಾ ಬಂಗಾರ ಬರ್ತದೆ ಅಂತ ನೀವು ಆಸೆ ಪಟ್ಟಿರಲ್ಲ, ನಿಮಗೇನು ಶಿಕ್ಷೆ ಕೊಡ್ಬೇಕು ಹೇಳ್ರಿ ಅಂತ ಅವ್ನು ಕೇಳಿದಂತೆ. ಹಂಗಿವತ್ತು ಈ ಊರಿನಾಗೆ ಎಷ್ಟು ಭಕ್ತಿಯಿಂದ ಈ ದೇವಸ್ಥಾನ ಕಟ್ಟಿದ್ದೀರಿ ಅಂದರೆ ನಿಜವಾಗೂ ಭಾಳ ಆಶ್ಚರ್ಯನೂ ಆಗತ್ತೆ, ಸಂತೋಷನೂ ಆಗತ್ತೆ. ಹಂಗೆ ಅವ್ನು ಸನ್ಮಾನ ಮಾಡಿದ ಗುರು. ಹಂಗೆ ಈ ದೇವಸ್ಥಾನ ಕಟ್ಟಿದಂತ ಎಲ್ಲರಿಗೂ ಗೊತ್ತು, ಎಷ್ಟೇ ಸನ್ಮಾನ ಮಾಡಿದ್ರು ಕಮ್ಮಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಹೆಂಗೆ ಇದ್ದೇವೆ ಅನ್ಕೊಂಡ್ರೆ ಕೊನೆಗೆ ಗುರು ಆಶೀರ್ವಾದ ನೀವು ನಾನು ಏನೋ ಕಾರ್ಯಗಳು ಸರ್ಕಾರ ಕಾರ್ಯಕ್ರಮಕ್ಕೆ ಹೋಗ್ಬೇಕೈತಿ, ನಾನು ಇಬ್ಬರು ಸ್ವಾಮಿಗಳು ಕೇಳಿದೀನಿ, ಮಾದಾರ ಚೆನ್ನೈ ಸ್ವಾಮಿಗಳದ್ದು ಬಸವಣ್ಣೆ, ಬುದ್ಧನಂತ ಬಂದಂತ ಬಸವಣ್ಣ, ಬಸವಣ್ಣ ಸಂಪೂರ್ಣ ಅನುಯಾಯಿಗಳು. ಅವ್ರ ಭಾಷಣ ಕೇಳ್ಬಿಟ್ರೆ ನಾವು ಅವ್ರದಂತ ಅವ್ರು ಹೇಳ್ಬೇಕು ಒಂದು ಹತ್ತೇ ಪರ್ಸೆಂಟ್ ನಮ್ಮ ಜೀವನದ ನಾವು ಅಳಿಸ್ಕೊಂಡ್ರೆ ನಿಜವಾಗೂ ಆದಿಮಾನವರಾಗ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಕಳಕಳಿಯ ವಿನಂತಿಯ ತಮ್ಮಲ್ಲಿ ಮಾಡಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇವೆ. ನಾವೆಲ್ಲ ಆಸೆ ಬಿಡ್ತೀವಿ, ಎಲ್ಲ ಆಸೆ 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 ಏನಾಯ್ತು ಅದ್ರ ಬಗ್ಗೆ ಚಿಂತೆ ಮಾಡಲ್ಲ. ಅವ್ರಾಗ ಐದು ಕೆ ಜಿ ಐದು ತೊಲೆ ಬಂಗಾರ ನಾನು ಹತ್ತು ತೊಲೆ ಮಾಡಬೇಕು ಅಂತ, ಹತ್ತು ತೊಲೆ ಇದ್ದರೆ ಹಸು ಇವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ನಾವು ಮಾಡ್ತೇವೆ. ಅದು ಮೂರು ಎಕರೆ ಇರ್ತಾರೆ, ನಂದು ಆರು ಎಕರೆ ಬೇಕು. ಹಸುರೇ ಪಡಬಾರ್ದು ಅಂತಕ್ಕಂಥದ್ದು ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರೂ ಹೇಳಿದ್ರು. ಇದ್ದದ್ರಲ್ಲೇ ತೃಪ್ತಿ ಪಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ. ಒಂದು ಸಣ್ಣ ನಿದರ್ಶನ, ಈ ಪ್ರವಾಸಿಗರೆಲ್ಲ ಮೆಕ್ಸಿಕೋ ದೇಶಕ್ಕೆ ಹೋಗ್ತಾರೆ ಪ್ರವಾಸಕ್ಕೆ. ಅಲ್ಲಿ ಒಂದು ಬೆಟ್ಟದ ತಪ್ಪಲು ಬಹಳ ಸುಂದರವಾದಂಥ ದೇವರುಗಳು, ದೇವಸ್ಥಾನಗಳು ಅಂತ ಅಲ್ಲೆಲ್ಲ ವೀಕ್ಷಣೆಗೆ ಹೋದಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಹೀಗೆ ಕೂತ್ಕೊಂಡು ಬಟ್ಟೆ ತೊಳಿತಾ ಇದ್ರಂತೆ. ಅಲ್ಲಿ ಹೋದಾಗ ತೋರಿಸಿದಂಥ ಗೈಡ್ಗಳು ಇರ್ತಾರಲ್ಲ, ನೋಡಿ ಸ್ವಾಮಿ, ಇದು ಈ ವರ್ಷದ ಮುನ್ನೂರ ದಿವಸನೂ ಈ ಬುಗ್ಗೆಯಲ್ಲಿ ಬಿಸಿನೀರು ಬರುತ್ತೆ ಅಂತ ಬಿಸಿನೀರು ತೋರಿಸಿದಂತೆ. ಪಕ್ಕ ಕರ್ಕೊಂಡೋಗಿ ನೋಡಿ ಈ ಬುದ್ಧಿ ನೋಡಿ, ಈ ಬುದ್ಧಿ, ಈ ಬುದ್ಧಿ ಇದರಲ್ಲಿ ತಣ್ಣೀರು ಬರುತ್ತೆ ವರ್ಷದ ಮುನ್ನೂರ ದಿವಸನು. ಹಂಗೆ ನಮ್ಮ ಹೆಣ್ಮಕ್ಳೆಲ್ಲ ಬಂದು ಅವ್ರ ಬಟ್ಟೆಗಳೆಲ್ಲ ತೊಳ್ಕೊಂಡು ದನ ತೆಗೆದುಕೊಂಡು ಪಾತ್ರೆ ಪಡಗೆ ತಗೊಂಡು ಎಲ್ಲ ಸ್ವಚ್ಛ ಸ್ವಚ್ಛವಾಗಿ ಹೋಗ್ತಾರೆ ಅಂತ ಹೇಳಿ. ಕೊನೆಗೆ ಹಂಗಾದ ಮೇಲೆ ಅಯ್ಯೋ ಹೋದಂಥ ಪ್ರವಾಸಿಗರು ಪಕ್ಕದ ಹೆಣ್ಮಕ್ಳು ಕೇಳಿರಂತೆ, ಏನ್ರಮ್ಮ ಎಷ್ಟೊಂದು ಪುಣ್ಯವಂತರು ನಮ್ಮ ದೇಶದ ಇಂಥ ಸವಲತ್ತಿ ಅಲ್ಲ, ನೀವೆಷ್ಟು ಪುಣ್ಯವಂತರಲ್ಲ, ಇಂಥ ಬೋಳ ತಣ್ಣೀರು ಬಿಸಿನೀರು ಎರಡೂ ಪಡ್ಕೊಂಡಿರಲ್ಲ, ಏನು ಅನ್ಸ್ತು ನಿಮಗೆ ಅಂತೆ. ಏ ಇಲ್ಲವೇ ಬಿಡ್ರಪ್ಪ, ನಮಗೇನು ನಮಗೇನು ಸಮಾಧಾನ ಆಗಿಲ್ಲ, ಭಗವಂತ ನಮಗೆ ಪೂಟಿ ಕೊಟ್ಟೇ ಇರೋದು ಏನು ಅಂತ. ಅಲ್ಲಪ್ಪ ಏನಾಗಿತ್ತ ಭಗವಂತಗೆ? ತಣ್ಣೀರು ಕೊಟ್ಟ, ಬಿಸಿನೀರು ಕೊಟ್ಟ, ಮತ್ತೆ ಸೋಪಿನ ಕೊಟ್ಟ, ಅದೇನು ಗಟ್ಟು ಕೂತು ಅಂದ್ರಂತೆ. ಹಂಗೆ ನಮ್ಮ ಪರಿಸ್ಥಿತಿ ಇವತ್ತು ಐತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿಬಿಟ್ಟು, ಇವತ್ತು ಜೆ ಡಿ ಎಫ್ನವರು ಸಂಪೂರ್ಣವಾಗಿ ಹೆಚ್ಚು ಕಡದಕಟ್ಟೆ ಇತಿಹಾಸ ಎಲ್ಲರೂ ಹೇಳಿದಾಗ ಹೇಳ್ಬಿಟ್ರು, ಹೆಂಗೆ ಹುಡ್ತು, ಎಲ್ಲಿ ಹುಡ್ತು, ಯಾವ ಹುಡ್ತು ಎಲ್ಲ ಹೇಳಿದ್ರೆ. ನಾನು ನಿಜವಾಗೂ ಪುಣ್ಯವಂತ ಊರು ನಿಮ್ದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಏಕೆಂದ್ರೆ ಒಂದರಿಂದ ಮೂರೇ ಕಿಲೋಮೀಟರ್ ದೂರ ಐತಿ, ತಾಲೂಕು ಕೇಂದ್ರ ನಾಡು ಕಚೇರಿ ಮೂರೇ ಕಿಲೋಮೀಟರ್ ದೂರ ಐತಿ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಾಗ ಐತಿ, ಬೇರೆ ಬೇರೆ ತುಂಗ ಚಾನಲ್ ಐತಿ, ಹಳ್ಳ ಐತಿ, ಹೊಳ್ಳೆ ಐತಿ, ಕೊಳೆ ಐತಿ, ಎಲ್ಲ ಸವಲತ್ತನ್ನು ಹೊಂದಿರತಕ್ಕಂಥ ಊರು. ಹಾಗಾಗಿ ತಾವೆಲ್ಲ ನಿಜವಾಗೂ ಪುಣ್ಯವಂತ ಊರು ಹೆಚ್ಚು ಕಡದಕಟ್ಟೆ. ನೀವು ಮನ್ಸು ಮಾಡ್ಬಿಟ್ರೆ ಮುಂದಿನ ನಮ್ದು ಹೊನ್ನಾಳಿ ಪಟ್ಟಣ ಪಂಚಾಯತಿಯಾಗಿ ಪುರಸಭೆ ಆಗೈತಿ. ನಿಮ್ಗೆ ನೀವು ಹೆಚ್ಚು ಕಡದಕಟ್ಟೆ ಪಂಚಾಯತಿ ಹಳ್ಳಿ ಪಂಚಾಯತ್ ಒಪ್ಕೊಂಡ್ಬಿಟ್ರೆ ನಗರಸಭೆ ಮಾಡ್ಬೋದು ನಾವು. ಅಂಥ ಒಂದು ಬ ಅಂಥ ಒಂದು ಭವಿಷ್ಯದ ನಿಮ್ಮ ಊರಲ್ಲಿ ತಮ್ಮೆಲ್ಲರೂ ವಿನಂತಿ ಮಾಡ್ಕೊಂಡು ಎಲ್ಲ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿದ್ರೆ ಯಾರು ಒಂದು ಇಂಚು ಹೊಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಪ್ಪ. ಮುಂದೆ ಬಂಗಾರ ಕೊಟ್ಟರೆ ದುಡ್ಡು ಕೊಟ್ಟರೆ ಬಂಗಾರ ಸಿಗುತ್ತೆ, ದುಡ್ಡು ಕೊಟ್ಟರು ಜಮೀನು ಸಿಗಂತ ಕಾಲ ಬಂದೇ ಬರುತ್ತೆ. ಯಾರೂ ಸಹ ಯಾರಿಗೂ ಬರಕ್ಕೆ ಬರ್ಕೊಳಕ್ಕೆ ಹೋಗಬೇಡಿ ಅಂತಕ್ಕಂಥ ಕಳಕಳಿಯಿಂದ ವಿನಂತಿ ಈ ಸಂದರ್ಭ ಮಾಡ್ಕೊಂಡು, ನಾವೊಂದು ಆರು ತಿಂಗಳ ಕೆಳಗೆ ಇಲ್ಲಿ ಬಂದ್ವಿ ಈ ಗ್ರಾಮಕ್ಕೆ ಬಂದು ಆ ಕಡೆ ನಮ್ಮ ಸ್ನೇಹಿತರು ಏನೋ ಕೆಲಸ ಇತ್ತು, ಇಲ್ಲಿ ಬಂದು ಆ ಕಡೆ ಮೇನ್ ರೋಡ್ನಾಗ ಸಿಂಗ್ ಬಂದು ಹೋದೆ. ಒಂದು ನೋಡ್ತಾನೆ, ನೋಡಿ ನನಗೆ ಆಸೆ ಆಗ್ಬಿಡ್ತು. ನಾನು ಇಲ್ಲಿ ಆ ದೇವಸ್ಥಾನ ನೋಡಿದ್ವಿ, ಆ ಸಮುದಾಯ ನೋಡಿದ್ವಿ, ಊರು ನೋಡಿದ್ವಿ, ಹಾಲಂಡಿ ನೋಡಿದ್ವಿ, ಇಲ್ಲಿ ನಮ್ಮ ರಾಯಕರನ್ನ ತೋಟಕ್ಕೆ ಹೋಗಿದ್ವಿ, ಇಲ್ಲಿ ನೀವು ಸ್ಮಶಾನಕ್ಕೆ ಹೋಗಿದ್ವಿ. ಅದು ನೋಡಿ ಭಾಳ ಆಸೆ ಅಂದ್ರೆ ಭಾಳ ಆಸೆ ಆಯ್ತು. ನಾನು ನಮ್ಮ ಪಿ ಎಸ್ ಶಿವಣ್ಣ ಅಂತ, ಶಿವಣ್ಣ ಏನಲ್ಲಿ ನಮ್ಮ ಒಬ್ಬ ಇವರ ಕಣ್ಕಟ್ಟಿರು ಇಂಥ ಕೋಟಿ ಗಂಟೆ ಬಾಳ್ತಕ್ಕಂಥ ದೇವಸ್ಥಾನ ಕಟ್ಟಿದ್ದಾರೆ, ನಮ್ಮನ್ನು ಯಾರು ಬಂದು ದುಡ್ಡೇ ಕೇಳಿಲ್ಲ ಅಂದೆ. ನಾನು ಗೆದ್ದ ಮೂವತ್ತು ತಿಂಗಳ ಬುದ್ಧಿ ಹತ್ತು ಕೋಟಿ ರೂಪಾಯಿ ನಮ್ಮ ತಾಲೂಕಿನ ಎಲ್ಲ ಹೊನ್ನಾಳಿ ಮತ್ತು ನಮ್ಮ ದೇವಸ್ಥಾನಗಳಿಗೆ ಸಮುದಾಯವನ್ನು ಕೊಟ್ಟಿದೆ. ನೀವ್ಯಾರು ಬಂದು ಕೇಳಿಲ್ಲ ಅಂತ ನಂಗೆ ಭಾಳ ಆಸೆ ಆಯ್ತು. ಮತ್ತೆ ಏನಾರ ಮಾಡ್ಬೇಕಿರಲಿ ಏನೋ ಅಂತ ಕೇಳಿದೆ. ಏನಾರ ಒಂದು ಇಪ್ಪತ್ತೈದು ಲಕ್ಷ ಹಾಕಿ ದೇವಸ್ಥಾನ ಉದ್ಘಾಟನೆ ಆಗಿರೋ ಈ ಊರು ಟಾರ್ ಮಾಡಿಸ್ಬಿಡೋಣ, ಸಿಮೆಂಟ್ ಮಾಡಿಸ್ಬಿಡೋಣ ಅಂತ. ಹಾಗಾಗಿ ಈ ಪೂರ್ವ ಮುಂದೆ ದೇವಸ್ಥಾನ ಟಾರ್ ಆಗೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇನ್ನು ತಾವು ನನ್ನನ್ನು ಇನ್ವೈಟ್ ಮಾಡಕ್ಕೆ ಬಂದಾಗ ತಾವು ಸಮುದಾಯ ಭವನಕ್ಕೆ ದೇವಸ್ಥಾನಗಳೆಲ್ಲ ಆಗಿದ್ದಾವೆ, ಸಮುದಾಯ ಭವನಕ್ಕೆ ಅಂತ ಕೇಳಿದ್ರಿ. ನಾನು ಈಗಲೂ ಸಹ ಬಂದವರು ಸಹ ಗುಣ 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 ಅಂದೆ. ನಾನು ಈಗಲೂ ಸಹ ನಾನು ಕೊಡಲ್ಲ ಅಂತ ಹೇಳ್ತೇನೆ. ಎಲ್ಲ ಊರಿಗೆ ಯಾವ ಊರೇ ಸಮುದಾಯ ದೇವಸ್ಥಾನ ಕೇಳಿದ್ರು ತೊಂಬತ್ತೊಂಬತ್ತು ಭಾಗ ಎಲ್ಲ ಊರಿಗೆ ಕೊಟ್ಟರೆ ನಿಮ್ಮೂರ ಸಮುದಾಯ ಭವನಗಳು ಅದಕ್ಕೂ ಸಹ ಕೊಡ್ತೇನೆ. ಆದರೆ ಈ ಸೊತ್ತು ಮತ್ತು ಈ ಸೊತ್ತು ನೀವು ಟ್ರಸ್ಟ್ ರಿಜಿಸ್ಟರ್ ಮಾಡ್ಕೊಂಡು ಅದು ಆಡಿಟ್ ಆಗಬೇಕು. ಆಡಿಟ್ ಆಗದೆ ಕೂಡ ಅದು ಮಾಡಿಸಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇನ್ನೇನೇ ಸಮಸ್ಯೆಗಳು ಸಮಸ್ಯೆ ಇದ್ದುಕೊಂಡು ನಮ್ಮ ಗಮನಕ್ಕೆ ತರ್ರಿ, ಖಂಡಿತ ಸ್ಪಂದಿಸುವಂತಕ್ಕಂಥ ಮಾತಾಡಿ. ಭಾಳ ಆಶ್ಚರ್ಯ ಬಂದು ಇವ್ರು ಬಂದ ನೋಡಿದ್ರು. ಯಾಕಂದರೆ ಫಸ್ಟ್ ಬಂದಾಗ ದೇವಸ್ಥಾನದೊಳಗೆ ಹೋದೆ. ಐದೂವರೆ ಕೆ ಜಿ ಇವತ್ತು ಬಂಗಾರ ರೇಟು ಬೆಳ್ಳಿ ರೇಟು ದಿವಸ ಪೇಪರ್ ನೋಡ್ದಂಗೆ ನೋಡ್ದಂಗೆ ನೋಡ್ದು ಅದನ್ನು ಮ್ಯಾಲ ನಮ್ಮ ಚ ನಮ್ಮ ಗ್ರಹ ಉಪಗ್ರಹ ಇಸ್ರೋ ಉಪಗ್ರಹ ಏರ್ದಾಗ ಏರ್ತಾ ಇತ್ತು. ಅಂಥಲ್ಲಿ ಯಾರೊಬ್ರು ಐದೂವರೆ ಕೆ ಜಿ ಬೆಳ್ಳಿ ಮುಖವಾಡ ಮಾಡಿದ್ರು ಬಸವಣ್ಣಗೆ.
ಪಕ್ಕಕ್ಕೆ ಹೋದಂಗಂದ್ರೆ ವಿಶೇಷ ದೇವಸ್ಥಾನಕ್ಕೂ ಬಿಲ್ಡಿಂಗ್ ಮಾಡಿ ಅದಕ್ಕೂ ಉದ್ಘಾಟನೆ ಅವರೇ ದೇವಸ್ಥಾನ ಕಟ್ಸ್ಕೊಡ್ತಾರೆ. ಇಲ್ಲಿ ಬಂದಾಗ ಇಂಥ ಭವ್ಯವಾದ ಕಟ್ಟೆ ನಿಜವಾಗೂ ಭಗವಂತ ನಿಮ್ಗೆ ಎಷ್ಟು ಆಶೀರ್ವಾದ ಮಾಡಿದ್ರು ಕಮ್ಮಿ. ನಿಮ್ಮೆಲ್ಲರಿಗೂ ಭಗವಂತ ಇನ್ನೂ ಒಳ್ಳೇದು ಮಾಡಲಿ. ಹೇಳ್ಬಿಟ್ರೆ ಇಂದ ನಾನು ಕೇಳಿದ ಹೆಂಗೆ ಭಾಳ ಜನ ಈ ಊರಾಗೆ ಬೆಂಗಳೂರಲ್ಲಿ ನೌಕರಿ ಆಗಿದ್ದಾರೆ. ಅವರೆಲ್ಲರೂ ಚೆನ್ನಾಗಿ ಹೋದಾರೆ. ಅವರೆಲ್ಲರೂ ತನುಮನ ಧನವನ್ನು ಇಲ್ಲಿ ಕೊಟ್ಟು ಈ ಕಾರ್ಯಕ್ರಮದಿಂದ ಅವರೆಲ್ಲರಿಗೂ ಸಹಕರಿಸಿದ ಎಲ್ಲ ಇನ್ನೂರೊಂದು ಜನಕ್ಕೂ ಸಹ ಮತ್ತು ಎಲ್ಲ ಭಕ್ತಾದಿಗಳಿಗೂ ಸಹ ಈ ಸಂದರ್ಭದಲ್ಲಿ ಭಗವಂತ ಒಳ್ಳೇದು ಮಾಡಿ ಅಂತ ಪ್ರಾರ್ಥನೆ ಮಾಡಿ ಇವರ ಪೂಜ್ಯರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.